ಡಿ ಕೆ ಶಿವಕುಮಾರ್ ಅವ್ರು ಹೇಳ್ತಾ ಇರೋದು ಪಕ್ಷ ನಿಷ್ಠೆ
ಸರ್, ಅವರು ಸರ್ ಚರ್ಚೆ ಆಗ್ತಾ ಇರೋದು ಅದಲ್ಲ, ನಿಮ್ಮ ಪಕ್ಷದಲ್ಲಿ ನಡೀತಿರುವಂತ ಅಧಿಕಾರ ಹಂಚಿಕೆ ವಿಚಾರ ಇದೆಯಲ್ಲ, ಆ ಕಾರಣಕ್ಕೋಸ್ಕರ ಸಂದೇಶವನ್ನ ಈ ಸ್ವರೂಪದಲ್ಲಿ ಕೊಟ್ರ ಅಂತ ಅನ್ನೋದು ಚರ್ಚೆ.
ಬಂದಂತ ಸಂದರ್ಭದಲ್ಲಿ ಪಕ್ಷ ನಿಷ್ಠನಾಗಿದ್ದಕ್ಕೆ ನಾನು ಜೈಲಿಗೆ ಹೋಗಕ್ ರೆಡಿ ಆಗಿದ್ದೆ.
ನೋಡಿ, ಇದು ಅವಾಗಲೂ ಮಾತಾಡಿದ್ದಾರೆ, ಇವಾಗ ಗಮನಿಸಿದಿರ ನೀವು ಅಷ್ಟೇ. ಅವರು ಅಧ್ಯಕ್ಷರ, ನೀವು ನನ್ನ ನೆನಪಿರೋ ಹಾಗೆ ಅವ್ರು ಎರಡು ಮೂರು ಸರಿ ಇದು ಹೇಳಿದ್ದಾರೆ. ಅವರು ಅಧಿಕಾರವನ್ನು ಸ್ವೀಕಾರ ಮಾಡಬೇಕಾದ್ರೂ ಹೇಳಿದ್ರು ಯಾವ ರೀತಿ ಅವರು bjp ಅವರು ಇವ್ರಿಗೆ ಆಮಿಷ ಕೊಡ್ತಾ ಇದ್ದಾರೆ ಅಂತ. Thank you.
Sir, Nara Lokesh, ನಿಮ್ಮ ಸರ್ಕಾರ ಅಸಮರ್ಥ ಸರ್ಕಾರ ಅಥವಾ ನೀವು ಅಸಮರ್ಥರಾಗಿದ್ದೀರಿ, ಅಲ್ಲಿ ಆಂಧ್ರಕ್ಕೆ ಬಂದಂತ ಅನುದಾನದ ವಿಷಯದ ಬಗ್ಗೆ ಅಥವಾ ಅಲ್ಲಿ ಹೂಡಿಕೆ ಬಗ್ಗೆ ಕಾಂಗ್ರೆಸ್ನವರು ಇದು
ಯಾಕೆ ಟೀಕೆ ಮಾಡ್ತಾ ಇದ್ರು?
ನಾವೆಲ್ಲಿ ಟೀಕೆ ಮಾಡಿದ್ದೀವಿ ನೋಡಿ, ನಾವು ಯಾಕ್ರಿ ಟೀಕೆ ಮಾಡ್ತೀವಿ?
ವಿಶೇಷವಾಗಿ ನಿಮ್ಮನ್ನ ನೇರವಾಗಿ ಹೇಳಿದ್ದಾರೆ ಅವರು.
ನೀವು ನಮಗೆ ಟೀಕೆ ಮಾಡಿದ್ಕೆ ಅಲ್ವಾ ನಾನು ಹೇಳಿದ್ದು. ಈಗ ನೀವು ತರ್ತಾ ಇದ್ದೀರಾ, ಭಾಳ ಸಂತೋಷ. ಅಟ್ what cost ಅಂತ ಕೇಳ್ತಾ ಇರೋದು ನಾವು. ಇಪ್ಪತ್ತೆರಡು ಸಾವಿರ ಕೋಟಿ ರೂಪಾಯಿ ಅವರಿಗೆ ಇನ್ಸೆಂಟಿವ್ ಸಬ್ಸಿಡಿ ಕೊಟ್ಟಿದ್ದಾರೆ. Electricity free, electricity transmission free, water tariff at twenty five percent, land purchase of market rate twenty five percent off, hundred percent state G S T reimbursement for the next five to ten years. Andhra Pradesh ಅವ್ರದ್ದು ಸಾಲ ಎಷ್ಟಿದೆ, ಅವ್ರು ನೀಡ್ತಾ ಇರೋ ಇನ್ಸೆಂಟಿವ್ ಸಬ್ಸಿಡೀಸ್ ಎಷ್ಟಿದೆ, ಹೋಲಿಕೆ ಮಾಡಿ ನೀವೇ ಅಸ್ಯೂಮ್ ಮಾಡ್ಕೊಳ್ಳಿ. ಆಮೇಲೆ ಗೂಗಲ್ದ ಅದಾನಿದ ಅದು ಪ್ರಾಜೆಕ್ಟು, ಅದನ್ನು ತಾವು ಪರಿಶೀಲನೆ ಮಾಡಿ.
ಅಲ್ಲ, ನಿಮ್ಮನ್ನ ಅಸಮರ್ಥ ಸರ್ಕಾರ ಅಂತಿದ್ದಾರೆ ಸರ್ ಅವರು.
ಸರ್, ಈಗ ಕುಮಾರಸ್ವಾಮಿ ಅವರು ಅದನ್ನು
ಅಸಮರ್ಥರಿದ್ರೆ ನಮ್ಮ ಹತ್ರ ನಮ್ಮ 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 ಬಂಡವಾಳದಾರರಿಗೆ ಯಾಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ? ನಮ್ಮ ಏರೋಸ್ಪೇಸ್ ಪಾರ್ಕ್ ಪಕ್ಕದಲ್ಲಿ ಅವ್ರ ಏರೋಸ್ಪೇಸ್ ಪಾರ್ಕ್ ಯಾಕೆ ಬರ್ತಾ ಇದೆ? ನಮ್ಮ ನಾವು ಅಸಮರ್ಥರಿದ್ರೆ ತಮಿಳ್ನಾಡವರು ಹೊಸೂರಿಂದ ಬೆಂಗಳೂರಿಗೆ ಮೆಟ್ರೋ ಯಾಕೆ ಕೇಳ್ತಾ ಇದ್ದಾರೆ? ಹೊಸೂರಿನಲ್ಲಿ ಏರ್ಪೋರ್ಟ್ ಯಾಕೆ ಮಾಡ್ತಾ ಇದ್ದಾರೆ? ಕರ್ನಾಟಕ ಎಕೋಸಿಸ್ಟಮ್ ಅಷ್ಟು ಚೆನ್ನಾಗಿಲ್ಲ ಅಂದ್ರೆ ಯಾಕೆ ನಮ್ಮ ಅಕ್ಕಪಕ್ಕನೇ ಬಂದು ಇಂಡಸ್ಟ್ರಿಗಳಾಗ್ತಾ ಇದ್ದೀರಾ ನೀವು?
ಚೆನ್ನಾಗಿದೆ ಸರ್. ಕುಮಾರಸ್ವಾಮಿನೂ ಹೇಳ್ತಾ ಇದ್ದಾರೆ, ನಿಮ್ಮ ರಾಜ್ಯ ಸರ್ಕಾರದ ನೀತಿ ನಿಲುವಿಂದಾಗಿ ಈ ರೀತಿ ಇಂಡಸ್ಟ್ರಿಗಳು ಬೇರೆ ಬೇರೆ ರಾಜ್ಯಕ್ಕೆ ಹೋಗ್ತಿವೆ ಅಂತ.
ಆಯ್ತ್ರಿ, ನಮ್ಮ ನೀತಿ ನಿಲುವಿಂದ ಬೇರೆ ಕಡೆ ಹೋಗ್ತಾ ಇದ್ದಾರೆ, ನಿಮ್ದೇನು ಜವಾಬ್ದಾರಿ?
ಅವ್ರ ಜವಾಬ್ದಾರಿ.
ಕೇಂದ್ರ ಸರ್ಕಾರದ ಕೇಂದ್ರ ಸರ್ಕಾರದ ಸಚಿವರು ಇರ್ಬೋದು, B J P M P ಅವ್ರು ಇರ್ಬೋದು, ಕರ್ನಾಟಕದಲ್ಲಿ ಬರೀ ಟೀಕೆ ಮಾಡಕ್ಕ ಅವ್ರ ಕೊಡುಗೆ ಏನಿದೆ? ಆಂಥ್ರೋಪಿಕ್ ಅಂದ್ಬಿಟ್ಟು ಒಂದು ದೊಡ್ಡ ಎ ಐ ಕಂಪನಿ ನಮ್ಮ ಹತ್ರ ಬಂದು ಇವತ್ತು ಬಂಡವಾಳ ಆಗಿದೆ. ಇವತ್ತು ಮುಂಬೈದು ಒಂದು ಕಂಪನಿ ಶಾಬಿಟ್ ಮುಂಬೈ ಬಿಟ್ಟು ಇವತ್ತು ಬೆಂಗಳೂರಿಗೆ ಬರ್ತಾ ಇದೆ, ಅದೆಲ್ಲ ಹೇಳಲ್ಲ. ಗೂಗಲ್ದು ಅತ್ಯಂತ ದೊಡ್ಡ ರಿಸರ್ಚ್ ಆ್ಯಂಡ್ ಡೆವಲಪ್ಮೆಂಟ್ ಸೆಂಟರು ಅನಂತ ತೆಗೆದಿದ್ದು ನಮ್ಮ ಕಾಲದಲ್ಲಿ, ಅದಕ್ಕೆ ನಮಗೇನು ಪ್ರಶಂಸೆ ಕೊಡೋದಿಲ್ಲ ಇವರು. ಕ್ವಾಂಟಮ್ ರೋಡ್ ಮ್ಯಾಪ್ ಮಾಡ್ತಾ ಇರೋದು ನಾವು, ಎ ಐ ರೋಡ್ ಮ್ಯಾಪ್ ಮಾಡ್ತಾ ಇರೋದು ನಾವು, ಸ್ಟಾರ್ಟಪ್ ಇಂಡಿಯಾ ಆಗ್ತಾ ಇರೋದು ಇಲ್ಲಿ, ಅಲ್ಲಲ್ಲ ಡೆಲ್ಲಿನಲ್ಲಿ. ಸೊ ಅವ್ರ ಕೊಡುಗೆ ಏನಿದೆ? ಅವ್ರು ಹೇಗೆ ಅವ್ರು ಹೇಗೆ ಸಹಕಾರ ಮಾಡ್ತಾ ಇದ್ದಾರೆ? ನಿರ್ಮಲಾ ಸೀತಾರಾಮನ್ ಅವರು ಕನ್ನಡಿಗರ ಋಣ ಯಾವಾಗ ತೀರಿಸ್ತಾರೆ ಹೇಳಿ? ನಾಲ್ಕೂವರೆ ಲಕ್ಷ ಕೋಟಿ ರೂಪಾಯಿ I T ಎಕ್ಸ್ಪೋರ್ಟ್ಸಲ್ಲಿ ನಾವು ಕೊಡ್ತಾ ಇರೋದು ಸರ್ ಕೇಂದ್ರ ಸರ್ಕಾರಕ್ಕೆ. They are dependent on us, we are not dependent on them. Thank you.